ಬಿಳಿ ಚಾಕೊಲೇಟ್ ನಿಜವಾದ ಚಾಕೊಲೇಟಾ? ಇದರ ಸತ್ಯಾಂಶ ಏನು? ಚಾಕೊಲೇಟ್ ಅಂದ ತಕ್ಷಣ ಕಂದು ಬಣ್ಣದಲ್ಲಿರುತ್ತೆ, ಆದರೆ ಕೆಲವೊಂದು ಬಿಳಿ ಬಣ್ಣದ ಚಾಕೊಲೇಟ್ ಕೂಡ ಇರುತ್ತೆ. ಇದು ನಿಜವಾದ ಚಾಕೊಲೇಟ್ ಎಂಬ ಪ್ರಶ್ನೆ ಮೂಡುವುದು ಸಹಜ. ಬಿಳಿ ಬಣ್ಣದ ಚಾಕೊಲೇಟನ್ನು ಅಷ್ಟೊಂದು ರುಚಿಯಾಗಿ ಸವಿತೀವಿ ಅಂತ ಹೇಳಿದ್ರೆ ಅದು ಆಕರ್ಷಕವಾಗಿರುತ್ತೆ, ಜೊತೆಗೆ ಅದು ವಿಶೇಷವಾಗಿರುತ್ತೆ. ಬಿಳಿ ಬಣ್ಣದ ಚಾಕೊಲೇಟ್ ಕೋಕೋ ಪರಿಮಳ ಹಾಗೆ ಸುವಾಸನೆಯೊಂದಿಗೆ ಕೆನೆಭರಿತ ಬಾಯಲ್ಲಿ ಕರಗುವಂತಿರುತ್ತೆ. ನಯವಾದಂತಹ ವಿನ್ಯಾಸ, ಮೃದುವಾದಂತಹ ರುಚಿಯೊಂದಿಗೆ ಅದ್ಭುತವಾಗಿರುತ್ತೆ. ಆದರೆ ಬಿಳಿ ಚಾಕೊಲೇಟ್ ನಿಜವಾದ ಚಾಕೊಲೇಟಾ ಎನ್ನುವಂತಹ ಪ್ರಶ್ನೆಗಳು ಈಗ ಹುಟ್ಟಿಕೊಂಡಿದೆ. ಬಿಳಿ ಚಾಕೊಲೇಟ್ನಲ್ಲಿ ಕೋಕೋ ಎಲ್ಲಿದೆ ಎಂಬ ಸಂಶಯ ಬರಬಹುದು. ಇದು ಹಾಲು ಅಥವಾ ಡಾರ್ಕ್ ಚಾಕೊಲೇಟ್ಗಿಂತ ಭಿನ್ನವಾಗಿದೆ. ಬಿಳಿ ಚಾಕೊಲೇಟ್ ಕಂದು ಚಾಕೊಲೇಟ್ಗಿಂತ ಬಣ್ಣ ಹಾಗೆ ದಪ್ಪ ಸುವಾಸನೆಯನ್ನು ಉಂಟು ಮಾಡುವಂತಹ ಕೋಕೋ ಘನವಸ್ತುವನ್ನು ಹೊಂದಿರುವುದಿಲ್ಲ. ಬದಲಾಗಿ ಇದನ್ನ ಕೋಕೋ ಬೆಣ್ಣೆಯಿಂದ ತಯಾರಿಸಲಾಗುತ್ತೆ. ಇದು ಕೋಕೋ ಬೀನ್ಸ್ನಿಂದ ತೆಗೆಯಲಾದಂತಹ ಕೊಬ್ಬು. ವಿಶೇಷವಾದ ಚಾಕೊಲೇಟ್ ಪರಿಮಳವನ್ನು ಹೊಂದಿದ್ದು ಬಿಳಿ ಚಾಕೊಲೇಟ್ನ ಐಷಾರಾಮಿ ಕೆನೆಭರಿತ ವಿನ್ಯಾಸಕ್ಕೆ ಅದು ಕೊಡುಗೆಯನ್ನು ನೀಡುತ್ತೆ. ಹಾಗಾದ್ರೆ ಬಿಳಿ ಚಾಕೊಲೇಟ್ ನಿಜವಾದ ಚಾಕೊಲೇಟ್ ಅಂತ ನಿರೂಪಿಸೋದು ಹೇಗೆ? ಬಿಳಿ ಚಾಕೊಲೇಟ್ ನಿಜವಾದ ಚಾಕೊಲೇಟ್ ಅಂತ ಅರ್ಹತೆಯನ್ನ ಈಗಾಗಲೇ ಪಡೆದಿದೆ. ಎರಡು ಸಾವಿರದ ನಾಲ್ಕರಲ್ಲಿ U S F D A ಬಿಳಿ ಚಾಕೊಲೇಟ್ಗೆ ಕೂಡ ನಿಜವಾದ ಚಾಕೊಲೇಟ್ ಅಂತ ಹೇಳಿದೆ. ಇದು ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಕೋಕೋ ಬೆಣ್ಣೆಯನ್ನ ಹೊಂದಿದೆ. ಹಾಲಿನ ಘನವಸ್ತುಗಳ ಕನಿಷ್ಠ ಹದಿನಾಲ್ಕರಷ್ಟು ಶೇಕಡ ಇದೆ. ಕನಿಷ್ಠ ಮೂರು ಪಾಯಿಂಟ್ ಐದು ಶೇಕಡ ಹಾಲಿನ ಕೊಬ್ಬನ್ನು ಹೊಂದಿದ್ದು ಐವತ್ತೈದು ಶೇಕಡಕ್ಕಿಂತ ಹೆಚ್ಚು ಪೌಷ್ಟಿಕ ಕಾರ್ಬೋಹೈಡ್ರೇಟ್ ಸಿಹಿಕಾರಕಗಳನ್ನು ಹೊಂದಿರಬಾರದು. ಪಾಮ್ ಅಥವಾ ತೆಂಗಿನ ಎಣ್ಣೆಯಂತಹ ಯಾವುದೇ ತರಕಾರಿ ಕೊಬ್ಬುಗಳಿಲ್ಲ. ಬಿಳಿ ಚಾಕೊಲೇಟ್ನ ವಿಧಗಳು ಏನು? ಬಿಳಿ ಚಾಕೊಲೇಟ್ ಚೀಸ್ ಕೇಕ್ ಹಾಗೆ ಬೆರ್ರಿ ಕಾಂಪೋಟ್, ಬಿಳಿ ಚಾಕೊಲೇಟ್ ಫೈಬರ್, ಬಿಳಿ ಚಾಕೊಲೇಟ್ ಹಾಗೆ ನಿಂಬೆ ಪಾನಕ, ಬಾದಾಮಿ ಮತ್ತು ಬಿಳಿ chocolate mango white chocolate mousse, ಹೀಗೆ ಬೇರೆ ಬೇರೆ ವಿಧಗಳು ಬಿಳಿ ಚಾಕೊಲೇಟ್ನಲ್ಲಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.